ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಜೈಲು ಸೇರಿದ ಮೇಲೆ ಒಂದು ಟ್ರೆಂಡ್ ಶುರುವಾಗಿತ್ತು. ದರ್ಶನ್ khaidi number six one zero six ಏನಿದೆ ಅದನ್ನೇ ಅವರ ಅಭಿಮಾನಿಗಳು ಟ್ಯಾಟೂ ಹಾಕಿಸ್ಕೊಂಡಿದ್ರು. ಇನ್ನು ಕೆಲವರು ತಮ್ಮ ವಾಹನಗಳ ಮೇಲೂ ಸ್ಟಿಕ್ಕರ್ ಅಂಟಿಸ್ಕೊಂಡಿದ್ರು. ಈಗ ದರ್ಶನ್ ಕ್ರೇಜ್ ಎಷ್ಟಿದೆ ಅಂದರೆ ಅವರ ಅಭಿಮಾನಿಗಳು ಕ್ರೇಜ್ ಎಷ್ಟಿದೆ ಅನ್ನೋದು ಪಕ್ಕದ ದೇಶ ಪಾಕಿಸ್ತಾನಕ್ಕೂ ಗೊತ್ತಾಗಿದೆ. ಅದೇನು ಅನ್ನೋದನ್ನು ಹೇಳ್ತೀವಿ ಇವತ್ತಿನ ವಿಡಿಯೋದಲ್ಲಿ. ದರ್ಶನ್ ಅಭಿಮಾನಿಗಳು ಸಿಕ್ಸ್ ಒನ್ ಜೀರೋ ಸಿಕ್ಸ್ ನಂಬರನ್ನ ಒಂದು ಟ್ರೆಂಡ್ ಮಾಡಿದ್ದು ನಮ್ಮೆಲ್ರಿಗೂ ಗೊತ್ತು. ಈ ಟ್ರೆಂಡನ್ನ ಬಹುಶಃ ಪಾಕಿಸ್ತಾನದ ಜನರು ಗಮನಿಸಿದ್ರು ಅನ್ಸುತ್ತೆ. ಯಾಕೆಂದ್ರೆ ಅವ್ರೀಗ ದರ್ಶನ್ ಅಭಿಮಾನಿಗಳು ಏನ್ ಮಾಡಿದ್ರು ಅದೇ ರೀತಿ ಅಲ್ಲಿ ಫಾಲೋ ಮಾಡ್ತಿದ್ದಾರೆ. ಹೆಂಗೆ ಅಂದ್ರೆ ಅಲ್ಲಿನ ಒಬ್ಬ ನಾಯಕ ಜೈಲ್ ಸೇರಿದ್ದಾನೆ, ಅವರ ಅಭಿಮಾನಿಗಳು ಈಗ ಆ ನಾಯಕನ ಕೈದಿ ನಂಬರ್ ಏನಿದೆ ಅದನ್ನ ಟ್ರೆಂಡ್ ಮಾಡ್ತಿದ್ದಾರೆ. ಹೀಗೆ ಜೈಲ್ ಸೇರಿರೋ ನಾಯಕ ಯಾರು ಅಂದ್ರೆ ಅದು imran khan. ಪಾಕಿಸ್ತಾನದ ಮಾಜಿ ಪ್ರಧಾನಿ, ಮಾಜಿ ಕ್ರಿಕೆಟಿಗ imran khan ಏನಿದ್ದಾರೆ ಅವರು ಈಗ ತೋಷಾಖಾನ ಹಗರಣದಲ್ಲಿ ಜೈಲ್ ಸೇರಿದ್ದಾರೆ. imran khan ಪ್ರಧಾನಿಯಾಗಿದ್ದಾಗ ಅವರಿಗೆ ಕೊಟ್ಟಿದ್ದ ದುಬಾರಿ ಬೆಲೆಯ ಗಿಫ್ಟ್ಗಳನ್ನ ವೈಯಕ್ತಿಕ ಲಾಭಕ್ಕೆ ಮಾರ್ಕೊಂಡಿದ್ರು. ಅಂದ್ರೆ ಪ್ರಧಾನಿಯಾದವ್ರಿಗೆ ಏನೇ ಗಿಫ್ಟ್ ಕೊಟ್ಟರು ಅದನ್ನ ಮಾರ್ಕೊಳೋ ಅಂತಿರ್ಲಿಲ್ಲ. ಆದ್ರೆ imran khan ಅವರು ಆ ಗಿಫ್ಟ್ಗಳನ್ನ ಮಾರ್ಕೊಂಡ್ರು ಅನ್ನೋ ಆರೋಪದ ಮೇಲೆ ಅವ್ರಿಗೀಗ ಹತ್ತು ವರ್ಷ ಜೈಲು ಶಿಕ್ಷೆ ಆಗಿದೆ, ಜೈಲಲ್ಲಿದ್ದಾರೆ. ಇಷ್ಟು ದಿನ imran khan ಅವರು ಪರವಾಗಿ ಸಾಕಷ್ಟು ಹೋರಾಟಗಳು ಅಲ್ಲಿ ನಡೀತಾನೆ ಇತ್ತು. ಈ ಬಾರಿ ಎಲೆಕ್ಷನ್ನಲ್ಲಿ ಇಮ್ರಾನ್ ಪಕ್ಷ, ಆ ಬೆಂಬಲಿತ ಪಕ್ಷ ಏನಿದೆ ಅಲ್ಲಿನ ಅಭ್ಯರ್ಥಿಗಳು ಕೂಡ ಹೆಚ್ಚಿನ ಸ್ಥಾನ ಗಳಿಸಿದ್ರು. ಆದರೆ ಕಡೆ ಗಳಿಗೆಯಲ್ಲಿ ಸರ್ಕಾರ ರಚಿಸೋಕ್ಕಾಗಲಿಲ್ಲ. ಹೀಗಾಗಿ ಇಮ್ರಾನ್ ಫ್ಯಾನ್ಸ್ ಹೋರಾಟ ನಡೆಸ್ತಾನೆ ಇದ್ದಾರೆ, imran khan ಬಿಡುಗಡೆ ಆಗಬೇಕು ಅಂತ ಒತ್ತಾಯಿಸ್ತಾನೆ ಇದ್ದಾರೆ. ಈ ನಡುವೆ ಅಲ್ಲಿನ ಅಭಿಮಾನಿಗಳೇನಿದ್ದಾರೆ ಸೇಮ್ ದರ್ಶನ್ ಅಭಿಮಾನಿಗಳನ್ನ ಫಾಲೋ ಮಾಡಿದ್ದಾರೆ. imran khan ಅವರನ್ನ ರಾವಲ್ಪಿಂಡಿ ಜೈಲಿನಲ್ಲಿ ಇಡಲಾಗಿದೆ. ಸುಮಾರು ನಾನ್ನೂರು ದಿನಗಳಿಂದ ಅವರು ಅದೇ ಜೈಲಿನಲ್ಲಿ ಇದ್ದಾರೆ. ಹೀಗಾಗಿ ಇತ್ತೀಚೆಗೆ ಮತ್ತೆ ಅವರನ್ನ ರಿಲೀಸ್ ಮಾಡಬೇಕು ಅಂತ ಫೈಟ್ ಮಾಡ್ತಿದ್ದಾರೆ. ಇದೇ ಟೈಮಲ್ಲಿ ಅವರ ಅಭಿಮಾನಿಗಳು ಕೈದಿ ನಂಬರ್ ಎಂಟುನೂರ ನಾಲ್ಕು ಏನಿದೆ ಅದನ್ನ ಟ್ರೆಂಡ್ ಮಾಡ್ತಿದ್ದಾರೆ. ಅಲ್ಲಿನ imran khan ಏನಿದ್ದಾರೆ ಅವ್ರಿಗೆ ಜೈಲಿನಲ್ಲಿ ಒಂದು ನಂಬರ್ ಕೊಟ್ಟಿದ್ದಾರೆ, ಆ ನಂಬರು ಏಯ್ಟ್ not four. ಇದೇ ಏಯ್ಟ್ not ಫೋರನ್ನು ಅಲ್ಲಿನ ಅಭಿಮಾನಿಗಳು ಟ್ರೆಂಡ್ ಮಾಡಿದ್ದಾರೆ. ತಮ್ಮ ಟೀ ಶರ್ಟ್ ಮೇಲೆ ಎಂಟುನೂರ ನಾಲ್ಕನ್ನು ಹಾಕ್ಕೊಂತ ಇದ್ದಾರೆ. ಹಾಗೆ ಕೆಲವರು ತಮ್ಮ ವಾಹನಗಳ ಮೇಲೂ ಕೈದಿ ನಂಬರ್ ಏಯ್ಟ್ not ಫೋರನ್ನು ಬರ್ಕೊಂಡಿದ್ದಾರೆ. ಕೆಲವರು ಶೂ ಮೇಲೆ ಬರ್ಸ್ಕೊಂಡಿದ್ದಾರೆ. ಇನ್ನು ಕೆಲವರು ಹೋಟೆಲ್ಗಳಿಗೂ ಕೂಡ ಕೈದಿ ನಂಬರ್ ಏಯ್ಟ್ not ಫೋರನ್ನು ಇಟ್ಕೊಂಡಿದ್ದಾರೆ. ದರ್ಶನ್ ಜೈಲು ಸೇರಿದ್ದಾಗ ಹೇಗೆ ಸಿಕ್ಸ್ ಒನ್ ಜೀರೋ ಸಿಕ್ಸ್ ಅನ್ನ ಅಭಿಮಾನಿಗಳು ಟ್ಯಾಟಿ ಹಾಕಿಸ್ಕೊಂಡಿದ್ರು, ಅದೇ ರೀತಿ ಇಮ್ರಾನ್ ಫ್ಯಾನ್ಸ್ ಕೂಡ ಕೈದಿ ನಂಬರ್ ಏಯ್ಟ್ not ಫೋರನ್ನೇ ಆರಾಧಿಸ್ತಿದ್ದಾರೆ. ಸೊ ಇದನ್ನೆಲ್ಲ ನೋಡಿದ್ರೆ ದರ್ಶನ್ ಅಭಿಮಾನಿಗಳ ಈ ಅಭಿಮಾನ ಪಾಕಿಸ್ತಾನಕ್ಕೂ ಮುಟ್ಟಿದೆ ಅಂತ ಅನ್ಬೋದು. ಜೈಲಲ್ಲಿರೋ ಇಮ್ರಾನ್ khaidi number eight nought four ಸಖತ್ ಫೇಮಸ್ ಆಗ್ತಿದೆ ಅಲ್ಲಿ ಈಗ. ಈ ಬಗ್ಗೆ ನೀವೇನಂತೀರಾ ಕಮೆಂಟ್ ಮಾಡಿ. ಹಾಗೆ ನೋಡ್ತೀರಿ ಲಯನ್ ಟಿವಿ.